ಏಣ, ನಾ ಹೋಗಿ ಬರ್ತೇನಪ್ಪ ಊರಿಗೆ.
ಹೊಂಟೆನ್ ತಂಗಿ ನೀ ಊರಿಗೆ?
ಹ್ಞೂ ಹೋಗ್ಕನ್.
ಹೋಗಿ ಕೊಂಡು.
ಯಪ್ಪ, ಮತ್ತೆ ಗಾಡಿ ಸಿಗಂಗಿಲ್ಲ, ಹೊತ್ತು ಮುಣಿಗ್ತತಿ.
ಸಿಗ್ತಾವ ಕುಂಡವ ಕೊಂಡು ಒಂದು ಸ್ವಲ್ಪ ಮಾತಾಡೋದು ಕೊಂಡು.
ಯಪ್ಪ, ಏನಪ್ಪ ಊರಿಗೆ ಹೋಗೋ ಟೈಮ್ದಾಗ ನಿಂದ. ಹ್ಞೂ, ಏನಾತು?
ಅದವ ನನ್ನ ಮಗಳನ್ನ ನಿನ್ನ ಮಗ್ ಕೊಡ್ಬೇಕಂದಿಲ್ಲ, ಅದಂತೂ ಆಸೆ ಹೋಯ್ತಾ.
ಏನು ಮಾಡೋದಪ್ಪ, ಕರ್ಕೊಂಬಂದನ್ಲ.
ಕರ್ಕೊಂಡು ಬರವಲ್ ಬಿಡ. ಈಗ ಒಂದು ಅಗದ ಮಾಡಿ.
ಹ್ಞೂ, ಏನ?
ಒಟ್ಟ ಆಕಿನ ಮನ್ಯಾಂದ ಹೆಂಗಾರಿ ಮಾಡಿ ಹೊರಗೆ ಕಳ್ಸುದ್ ನೋಡ್ಲ.
ಹೊರಗೆ ಕಳ್ಸುದ?
ಹ್ಞೂ.
ಅದು ಹೆಂಗೋಯಪ್ಪ?
ಹಿಂಗೆ ಜಗಳ ತೆಗಿದ್ಲ ಆಟ ಇಟ್ಕ.
ಜಗಳ ತೆಗೆದ?
ಹಿಂಗೇನು ಹೇಳಕತ್ತೇನ್ವ?
ಏನಿಲ್ಲ ಬಿಡಪ್ಪ, ನನಗೆ ಆಕಿನ ಕಂಡ್ರನ ಆಗಂಗಿಲ್ಲ.
ಅದಕ್ಕೆ ನಾವು ಆಕಿನ ಒಟ್ಟ ಸೇರಬ್ಯಾಡ್ವಿ. ಒಟ್ಟ ಆಟ ಇಟ್ಕ ಒಟ್ಟು ಜಗಳ ತೆಗಿದಾಗ ಗಂಡ ಹೆಂಡತಿ ನಡ್ಬಾರ್ಕ ಹಚ್ಚಿ ಬಿಡು. ಆಕಿನ ಹೊರಗೆ ಹಾಕಿದೆ ಅಂದ್ರ ನನ್ನ ಮಗಳನ್ನ ಮಾಡಾಕ್ ಬರ್ತೈತ್ಲೆ.
ಹ್ಞೂ ನೋಡಪ್ಪ, ನಾವೆಂಥವ್ರ, ನಮ್ಮ ಮನ್ತನ ಎಂಥವ್ರ, ಆಕೆ ಹಾಕೋತಾಳೆ ಅಂತ ಅರಿವಿ, ಆಕೆ ಕೂದ್ಲ ನನಗರೆ ಒಟ್ಟ ಸೇರ್ಕೊಳತ್ತ. ಬಂದವ್ರಿಗೆ ಬಾ ಅನ್ನಂಗಿಲ್ಲ, ಒಂದ್ ಚರಿಗೆ ನೀರು ಕೊಡಂಗಿಲ್ಲ, ಒಂದ್ ಕಪ್ ಚಾ ಇಲ್ಲ. ಅಲ್ಲಪ್ಪ, ನನಗರೆ ಒಂದ್ ಚರಿಗೆ ನೀರ ಒಂದ್ ಕಪ್ ಚಾ ಅತ್ತಿ ತಗೋರಿ ಚಾ ಮಾಡೇನ್ ಅನ್ನೋದಿಲ್ಲ.
ಅನ್ಬೇಕಲ್ಲ.
ಚಾ ಮಾಡ್ತಾಳು, ಟಿವಿ ನೋಡ್ಕೋತ ನನ್ನ ಮುಂದೆ ಬಂದು ಕುಡಿತಾಳು ಯಪ್ಪ ಚಾ.
ಹ್ಞೂ, ಅತ್ತೆ ಅನ್ನೋದು ಇದನ್ನೇ ಇಲ್ಲ ಆಕಿಗೆ.
ಒಟ್ಟ ಇಲ್ಲ.
ಅಯ್ಯೋ.
ಚಾ ಅಂತ ಕೇಳ್ಯಾರ, ನಿಮಗೇನಾಗೈತಿ, ಕೈಕಾಲು ಗಟ್ಟಿ ಅದಲ್ಲ, ಎದ್ದು ಕುಡ್ರಿ ಅಂತಾಳ.
ಹ್ಞೂ.
ನನಗ ಏನ್ ಹೇಳ್ಬೇಕು ಏನ್ ಕೇಳ್ಬೇಕು ಅನ್ನೋದು ಗೊತ್ತಾಗತ್ತ. ನನ್ನ ಮಗನ ಒಂದಿಟ ಹಚ್ಚಿ ಜಾಡ್ಸ್ಬೇಕಾಗೈತಿ ಮೊದಲು.
ಹಂಗೂ ಮಾಡು. ಮತ್ತು ನಿನ್ನ ಮಗ್ ಹೇಳಬೇಡ ಹಿಂಗೆ ನಾ ಇದ್ರ ಸಲ ಜಗಳ ಆಡತ್ತೀನಿ ಅಂತ ಹೇಳಿ. ಒಟ್ಟ ಸುಳ್ಳು ಸುಳ್ಕ ಜಗಳ ತೆಗಿತ್ ಬಾಕಿ ಬಿಡ.
ಹ್ಮ್ ಅಟ್ಟ ಮಾಡ್ದನ್ಗಪ್ಪ.
ಹ್ಞೂ, ನಿಂಗೇನು ಹೇಳಕತ್ತಲಿದ್ನ ಒಟ್ಟು ಅಟ್ ಮಾಡಿ.
ಅಕ್ಕಿನ ಅಕ್ಕಿ ಜೋಡಿ ಜಗಳ ತೆಗಿತನು, ಅಕ್ಕಿನ ಹೆಂಗಾರ ಮಾಡಿ ಮನೆಯಿಂದ ಹೊರಗೆ ಹಾಕಿ ನಿನ್ನ ಮಗಳನ್ನ ತದ್ಕೊಂತನಗಪ್ಪ ನಾ.
ಹ್ಞೂ, ಅಷ್ಟು ಮಾಡಿ ನೋಡು.
ಒಟ್ಟ ನಿನ್ನ ಮಗಳಿಗೆ ನನ್ನ ಮಗ್ಗ ಗಂಟು ಹಾಕೇ ಬಿಡೋನು.
ಜೋಡಿ ಆತತಿ ಅವ್ವ. ನಮ್ಮ ಸಣ್ಣಾಗಿರ್ತಂದ ಕೂಸಿಂದ ನಿಮ್ಮ ಮನೆಗೆ ಕೊಡ್ಬೇಕು ಅನ್ನೋದು ಆಸೆ.
ಯಪ್ಪ, ನಿನಗ ಆಸೆ ಅಲ್ಲಪ್ಪ, ನನಗೂ ಅದ ಆಸೆ ಐತ. ಅಟ್ರಾಗಿ ಇವ್ ಮಾಡ್ಕೊಂಡ್ ಕರ್ಕೊಂಬಂದ್ಲ.
ಇರ್ಲಿ, ಆಗೋದಾಗೈತಿ. ಇನ್ನು ಮುಂದಿಂದ ಇದ್ದಗದ ನೋಡಿ.
ಆಯ್ತಾಯ್ತು, ನಾನ ಇನ್ನ ಹೋಗಿ ಅದನ್ನ ವಿಚಾರ ಮಾಡ್ತಾನೆ. ನೀ ಹೇಳಿದ್ಲೆ ಜಗಳ ತೆಗಿದ, ಅದನ್ನ ವಿಚಾರ ಮಾಡ್ತಾನೆ.
ಹ್ಞೂ ಹ್ಞೂ
ಆಮೇಲೆ ನಿನ್ ಒಂದು ಫೋನರ ಹಸ್ತುನಿಲ್ಲ ಅಂದ್ರೆ ಇಲ್ಲಿ ಬಂದ ಹೇಳ್ತೇನೆ ನಿನಗೆ. ನಾ ಹೋಗಿ ಬರ್ಲಿ?
ಹಾಂ, ಹೋಗಿ ಫೋನ್ ಹಚ್ಬೇಕಾ?
ನೀನು ಹೋಗಿ ಫೋನ್ ಹಸ್ತಾನ, ನೀನು ಬರ್ತ ಬಾ ಮನಿ ಕಡೆ. ನಾ ಬರ್ಲಿ?
ಹಾಂ, ಬರ್ತೀನಿ. ಹಾಂ ಹಾಂ.
ಬರ್ತೀನಪ್ಪ.
ಏನ?
ಅವ್ವ ಬಂದ್ಲಲ್ಲ ಏನ?
ಹ್ಮ್ ಬರ್ತಾಳ. ಬೆಳಗ್ಗೆ ಎದ್ರ ಸಾಕ್ ಕಿರ್ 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 ಕಿರ್, ಹೊರಗ್ ಹೋದ್ರ ಸಾಕ್ ಕಿರ್ ಕಿರ್, ಬರೇ ಜಗಳ ಮಾಡಾಕತ್ತಾಳ ಆಕಿ.
ನೀನ್ ಮಾಡ್ಕೋದ ಆಕಿಗೆ ಇಷ್ಟ ಇದ್ದಿರ್ಕಿಲ್ಲ, ಅವ್ರ ಅಣ್ಣನ ಮಗಳ್ ಮಾಡ್ಬೇಕತ್ ಮಾಡ್ಲಿಕ್ಕೆ.
ಅದಕ್ಕ ಈಕಿಂದ ಎಲ್ಲಾ ಬೇಸ್ಕೋಬೇಕೇನ ನಾನ?
ಏನ್ ಬೈತಾಳ ಆಕೇನ್ ಪಾಪ ನಿನ್ನ?
ನಿಂಗ್ ಗೊತ್ತಿಲ್ಲ, ನೀ ಹೊರಗ್ ಹೋದ್ರ ಬರೀ ಬೈದ ಮಾಡ್ತಾಳ ಆಕಿ.
ಹ್ಮ್ ನಡಿ, ಇರ್ಲಿ ನಡಿ. ದೊಡ್ಡ ಶಾನ್ಯಾಳದಿ.
ನಾ ಏನಾರ ಇರ ಇದೊಂದ್ ಮಾತ್ ಹೇಳ್ತೀನಿ, ಇರ್ಲಡಿ ಇರ್ಲಡಿ ಅಂತೆ.
ಹಾ,
ಆಕೆ ಏನೇನಂತ ಅನ್ನೋದು ನನಗ ಗೊತ್ತು.
ನೀನು ಮಾಡ್ಕೊಳಕ್ ಹ್ಞೂ ಅಂದದ್ದ ಹೆಚ್ಚಿಂದಕಿ.
ಹ್ಮ್ ಹೌದು, ನಿಂಗೆ ಮಾಡ್ಕೊಂಡಿ ನೋಡ್ನ.
ಹ್ಮ್ ಊಟಕ್ಕೆ ಏನ್ ಮಾಡಿ?
ಸಮಾಧಾನ ಇಡಿ, ಏನ್ ಮಾಡ್ಲಿ ನಾ? ಏನು ಮಾಡಿಲ್ಲ.
ಮತ್ ಹೊಟ್ಟಿಗೆ ಅಂತ ತಿನ್ನೋದ ಮುಂಜಾನೆಯಿಂದ ಕೆಲಸ ಮಾಡಿ.
ಅತ್ತಿ ಮಾಡ್ತಾರಲ್ಲ.
ಏ ಆಕಿ ತವ್ರ ಮನಿಗ್ ಹೋಗ್ಯಾಳು, ಇನ್ನ ಬಂದಾಳಲ್ಲ ಯಾಂಬಲ್ಲ.
ತಡಿ ಯಾಕೆ ಹಿಂಗ್ ಹಿಡಿಯಾಕತ್ತೀನಿ? ಸಮಾಧಾನ ಇದೆ ಅತ್ತ.
ಸಮಾಧಾನ್ಲೆ ಅಂದ್ರ ಬಾ, ಅಡಿಗೆ ಮಾಡಕ್ಕೆ ಹೊಟ್ಟಿಗೆ ಹಸು ಹೋಗ್ಯಾವು.
ಹ್ಮ್ ಹಂಗೆ ನಾವು ಹೌದಿಲ್ಲ ಅಡ್ಗೆ ಮಾಡ.
ಏ ಅಡಿಗೆ ಮಾಡಕ್ ಆಗೋಲ್ಲ ಅಂದ್ರೆ ನಾ ಮಾಡಿ ಹಾಕ್ಲೇನ?
ನಿಮ್ಮ ಅವ್ವಾಗ ಮಾಡೋಣ, ನಿಮ್ಮ ಅವ್ವಾಗ ಮಾಡೋಣ.
ಹ, ಆಕೆ ಯಾಕೆ ಮಾಡ್ತಾಳೋ ನೀನ, ನೀ ಮಾಡ್ಬೇಕು ಅಡಿಗೆ.
ಯವ್ವ ಏನಾರ ಅಂದ್ರ ಸಾಕ ಇದೊಂದು ನಗುದ್ ನೋಡ್, ಬ್ಯಾರೆ ಏನ್ ಏನ್ ಮಾಡ್ತಿ?
ಮತ್ತೆ ಏನ್ ಮಾಡೋದ್, ನೀನ್ ನೋಡ್ರ ನಗು ಬರ್ತೈತಿ ನಂಗ. ಏ ಬಾಗಲ್ ತೆಗ್ದೈತ್ಲೆ, ನೀನ ತೆಗ್ದಿಟ್ಟು ಬಂದೇವ ಏನ್ ಅವ್ವ ಬಂದಾಳ?
ಈಗ ಇಲ್ಲ, ಅತ್ತಿ ಬಂದಿರ್ಬೇಕ.
ಹಾ ಯವ್ವ, ಏ ಯವ್ವ, ಏ ಇಲ್ಲ ಇಲ್ಲೇ
ಅಲ್ಲಿ ದನದ ಕೊಲದಾಗ ಇರ್ಬೇಕು ನೋಡ್ ಸಡ್ನಾಗ.
ಹೋಗಂಗಾರ ಬೈತಾಳ, ಬಂದ ಅಡಿಗೆ ಮಾಡ ಹೋಗ.
ಮಾತೆ ಹೋಗು, ಮಾತೆ ಹೋಗ.
ಹಾ ಲೂಟ್ ಹೋಗ.
ಈಗ ಹೋಗತ್ತಾಗ ನಂಗೆ ಮಾಡಕ್ ಬರ್ತದ, ಮಾಡ್ ಮಾಡಂತ ಬೆನ್ನತ್ತ.
ಏ ನೀವು ನಮ್ದು ಲವ್ ಪ್ರೀತಿ ಅಂತ ಹೇಳಿ ಮದ್ವೆ ಮಾಡ್ಕೊಂಡ್ ಬನ್ನಿ, ಹೇಳಿದ ಮಾತು ಕೇಳುವಾಳು, ಅಡ್ಗಿನೂ ಮಾಡುವಾಳು. ಅವ್ನು ಅಡ್ಗೆ ಮಾಡಾಕ್ ಬರ್ದಲ್ಲ ಅದೆಲ್ಲ ತಿಳ್ಕೊಂಡು. ಯವ್ವ, ಏ ಯವ್ವ, ಯಾವಾಗ
ಯಾಕಪ್ಪ ಈಗ ಬಂದೀನಿ?
ನಾ ಈಗ ಬಂದ್ಬಿಟ್ಟು ನೀ ಯಾವಾಗ ಬಂದೆ?
ನಾ ಅವಾಗ ಬಂದಿದ್ದೇನ. ಏನ್ ಹೆಂಡತಿ ಕರ್ಕೊಂಡ್ ಅಡ್ಡಾಡಕ್ ಹೋಗ್ಬಿಟ್ರೆ ಏನೋ ಮನಿ ಗೊತ್ತಿಲ್ಲ ನಿನಗ, ಏನೇನ ಈ ಗೋದಲ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ ನಿನಗ?
ಯವ್ವ ನಾ ಹೊಲಕ್ಕೆ ಹೋಗಿನಿ ಹೇಳ, ಇಲ್ಲಿ ರೂಟ್ರ್ ಹೊಡ್ಸಾಕ ಇಲ್ಲೇ ಬಂದೇಳಾಕೆ.
ಅಲ್ಲ, ಆಡುಗಳಿಗೆ ಮೇವು ಹಾಕೋದು ಗೊತ್ತಿಲ್ಲ, ಎಮ್ಮೆಗಳಿಗೆ ಮೇವು ಹಾಕೋದು ಗೊತ್ತಿಲ್ಲ, ನೀರ್ ಕುಡ್ಸೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಒಟ್ಟ ಆಕೆ ಒಬ್ಬಾಕೆ ಕಾಣ್ತಾಳ ನಿನ್ ಕಣ್ಣಿಗೆ. ಇವೆಲ್ಲ ಏನ್ ಕಾಣಂಗಿಲ್ಲನ? ನಾನು ಕಾಣಂಗಿಲ್ಲನ?
ಮುಂಜಾನೆ ಹೋಗುತ್ನ್ಯಾಗ ಹೋಗದ ಹೋಗಿನಿವಾ, ಇಲ್ಲಿ ಹೊಲ್ದಾಗ ಟ್ಯಾಕ್ಟರ್ ಬಂದಿತ್ತು ರೂಟ್ರ್ ಹೊಡ್ಯಾಕ, ಅದನ್ನ ರೂಟ್ರ್ ಹೊಡ್ಸ್ಕೊಂಡ್ ಬನ್ಯ ಈಗ.
ನಿನ್ನ ರೋಟ್ರು ಹೊಡ್ಸೋದೆಲ್ಲ ಗೊತ್ತಾಯ್ತು ನನಗ. ಆಕಿನ ಕರ್ಕೊಂಡ್ ಅಡ್ಡಾಡ್ದ ಮಾಡ್ತೀಯ. ರೋಟ್ರು ಹೊಡ್ಸೋದಿತ್ತಂದ್ರ ಆಕೆ ಎದಕ್ ಬೇಕಲ್ಲಿ? ಆಕೆ ಎದಕ್ ಬೇಕು ಹೇಳಿ ಈಗ?
ಯವ್ವ ಆಕಿ ಹಿಂದಾಗಡೆ ಬಂದೇಳು, ನಾ ಮೊದಲು ಹೋಗಿನಿ.
ಏನ್ ಹಿಂದಾಗಡೆ ಬರ್ತಾಳು? ಒಂದ್ ಮುಂಜಾನೆ ಬಂದಿದ್ದನ್ನ ಮತ್ ಹೇಳ್ತಾ ನೀವು ಹಿಂದಾಗಡೆ ಬಂದಿಳತ್ತ.
ಬಾ ಇರುವತ್ ಬಾ, ನಾ ಇದನ್ನ ಮಾಡ್ತೀನಿ ಬಾ, ಹೋಗ್ ಬನ್ನಿ.
ಏನು ಹೋಗಿ ಏನು ಹೋಗಿ ಏನ್ ಮಾಡ್ಲಿ? ಎಲ್ಲ ಮಾಡಿದನ್ನ ಕೆಲ್ಸ. ಅಲ್ಲ, ಇಟ್ಟು ಡಿಗ್ ಬಾಂಡೆ ಕುಡ್ಸಿದಾಳ, ಆ ಬಾಂಡೆ ತಿಕ್ಕಿನಿ, ಆ ನೆಲ ಒರೆಸ್ಕೊಂಡೆ, ಅಡಿಗೆ ಮಾಡಿ, ಏನ್ ಮಾಡಿದಾಳಕ್ಕೆ? ಅಲ್ಲಿ ನೋಡೋ ಹೋಗಲ್ಲ ಒಂದಿಟ. ಅಲ್ಲ, ನಿನ್ ಕಣ್ಣಾಗರ ಏನ್ ಹಾಕೊಂಡಿದ್ಯಾ? ಅಮ್ಮ ಕೆಲಸ ಮಾಡಿಲ್ಲ ಬಿಟ್ಟಿಲ್ಲ ಅನ್ನೋದು ನಿನಗೂ ಹೇಳಕ್ ಬರುದಿಲ್ಲ ಆಕೆಗೆ.
ಯವ್ವ ನಾ ಹೇಳ್ತಾನ ಮಾಡ್ತಾಳ ಬಾ, ಕ ಏ ಕಲಸ್ಬೇಕಲ್ಲ ನೀನ ಮತ್ತಟ ಆಕಿಗೆ.
ಈಗ ನಿನ್ನ ಜಾಡ್ಸೋದಲ್ಲ, ನಡಿನಿ ಆಕಿನ್ ಜಾಡಿಸ್ತೀನಿ ನೋಡಕ್ಕೆ. ಹೆಂಗ
ಅಲ್ಲ ಆಕಿಗೆ ಅಡಿಗೆ ಅದು ಮಾಡಾಕ್ ಬರ್ದಿಲ್ಲ ಅಂದ್ರೆ ಕಲಸ್ಬೇಕಲ್ಲ ಆಟ.
ಅಡಿಗೆ ಮಾಡಕ್ ಬರುದಿಲ್ಲ, ಚಲೋ ತಂಗೆ ಕಲಿಸ್ತಾನ ಬಾ ಇಲ್ಲಿ ಆಕಿಗೆ. ನಾ
ನೀನ ಕಲಸ್ಬೇಕು, ಮತ್ತಾರು ಕಲ್ಸವ್ರದಾರು?
ಕಲಿಸ್ತಾನ ನೋಡಕ್ಕೆ ಬಾ.
ಏನ್ ನಾ ಕಲ್ಸಾಕ್ ನನಗೇನು ಅಡಿಗೆ ಮಾಡಾಕ್ ಬರ್ತೈತಿ?
ಏನಾದ್ರ ಕಬ್ರಿಗಡಿ ನೋಡ, ನಾ ಮಾತಾಡತ್ತದನು ಕಬ್ರಿಗಡಿ ಹೆಂಗ ಓಡಿ ಬಂದ್ಲಕ್ ಹೊರಗ. ಒಂದ್ ಈಟರೆ ಅತ್ತನು ಕಿಮ್ಮತ್ತಾರ ಆಕಿಗೆ. ಏನ ನಿಮ್ಮ ಅಪ್ಪ ಇದನ್ನ ಕಲ್ಸ್ಯಾರುವ? ನೋಡ ನೋಡ, ಅರೇದ ಮಳ್ಳಿಗತೆ ಹೆಂಗ ನಿಂತಾಳ ನೋಡಕ್ಕೆ. ನೀ ಇಲ್ಲದಾಗ ಗತ್ತ ತೋರಿಸ್ತಾಳಕ್ಕೆ. ಅವನ ಕೈ ಹಿಡ್ದಿದಿ ಬಿಡ, ನಾ ಇಲ್ದಾಗ ಹಿಡ್ದಲ್ದ, ಮತ್ತೆ ಈಗ ನನ್ನ ಮುಂದನು ಹಿಡ್ದಾಳ ನನ್ ಹೊಟ್ಟೆ ಉರ್ಸಾಕ. ಅಯ್ಯಯ್ಯಯ್ಯ ಬುಬುಣಿ, ಹಳೆ ಬುಬುಣಿ.
ನಿನಗೆ ಹೇಳಿನಿಲ್ಲೋಣ, ಬಂದು ಬೇಯ್ತಾಳಪ್ಪ ದಗದ ಮಾಡತ್ತೇಳಿ.
ಅಲ್ಲ, ನಿನಗೇನು ನಿಮ್ಮ ಮನ್ಯಾಗ ದಗದ ಬಗಿಸಿ ಅದು ಕಲಿಸ್ಕೊಟ್ಟಾರೋ ಏನಿಲ್ಲ? ಹಾ, ಬಂದು ನೋಡ್ತನು ಕಸ ಹುಡುಗಿಲ್ಲ, ಪರ್ಸಿ ಒರ್ಸಿಲ್ಲ, ದೇವ್ರ ಮುಂದೆ ಒಂದು ದೀಪ ಹಚ್ಚಿಲ್ಲ, ಬಾಂಡೆನೂ ಅದ ನಮ್ನಿ ಅದಾವ, ಅವಂಗ ಅಡಿಗೆ ಮಾಡೋದು ಹಾಕೋದು ಗೊತ್ತಿಲ್ಲ ನಿನಗ. ಮತ್ ಏನು ಗೊತ್ತೈತ ಮದ್ವೆ ಮಾಡ್ಕೊಂಡ್ ಬಂದಿನಿ?
ಯವ್ವ ಇರ್ಲಿ ಬಿಡ.
ನಿನಗ್ ಹೇಳು, ನಿನಗ್ ಹೇಳಿ ಎಂತ ಚಂದ ಹೇಳಿ, ನಮ್ಮ ಅಣ್ಣನ ಮಗಳ ಅದಾಳು ಕೊಟ್ಟ ಮದ್ವಿ ಮಾಡ್ತಾನು ಅಂತಂದ. ಈಗ ನಮ್ಮ ಅಣ್ಣನ ಮಗಳ ಎಷ್ಟು ಬಂಗಾರ ಬಡ್ದಾಗ ಮಾಡಿ ಕಳ್ಸೋಳ ನನಗ ಗೊತ್ತೈತಿ? ಏನು ಕುತ್ತಲ್ಲೇ ಚ ಕುತ್ತಲ್ಲೇ ತಾಡ್ ತಂದ್ ಕೊಡೋದು ಹುಡುಗಿ, ಅದನ್ನ ಮಾಡ್ಕೋರ ಅಂತಂದ್ರ ಇಂತ ಹುಡ್ರ ಹುಚ್ಚಿ ಹಂಗದ ನೋಡದನ ತಲೆ ಬಿಟ್ಕೊಂಡ್ ಕರ್ಕೊಂಡ್ ಬಂದಿದಿ ನೋಡಿ. ಇದು ಇದು ಆಕಾರ ನೋಡು, ಇದು ಅರ್ಬಿ ನೋಡು, ಇದ್ರ ತಲೆ ನೋಡು, ಏನಾ ನಿನ್ನ ಮುದೋಡೆ.
ಯವ್ವ ನಿಮ್ಮ ಅಣ್ಣನ ಮಗಳ ಸಾಲಿ ಅದು ಕಲ್ತಿಲ್ಲ, ಈಕೆ ಸಾಲಿ ಕಲ್ತೈಕತ್ತ ಮಾಡ್ಕೊಂಡ್ ಬಂದನ, ನಾವು ಕಲ್ತಿಲ್ಲ.
ಏ ಭಾಡೆ, ಸಾಲಿ ಯಾರ್ ಕಲ್ತಿರ್ತಾರಲ್ಲ ಅವ್ರ ಹಿಂಗದ ಹಿಂಗಿರ್ತಾರೆ.
ಇರ್ಲಿ ಹೋಗವ್, ನೀವು ಒಳಗೆ ಹೋಗಿ ನಾ ಹೇಳ್ತೀನಿ ಹೋಗಿ.
ಏನ್ ಹೇಳ್ತಿ ತಗೋ, ನೀ ಹೇಳಿದ್ ಗೊತ್ತಾತ ನೋಡ. ಆ ಬಾಯಿ ಸತ್ತಂಗ ಆಗಿದೆ ಆಕಿನ ಮದ್ವಿ ಮಾಡ್ಕೊಂಡ್ ಬಂದಾಗಿಂದ.
ಮತ್ತೇನು ಇಬ್ರು ಅಳತಿ ಜಗಳ ಆಡಕತ್ರ ಏನು ಮಾಡ್ಲಿನ? ಬಂದಾಗಿಂದ ಕಣ್ಣಿಟ್ ಅಲ್ಲ, ಬಂದಾಗಿಂದ ಕಣ್ಣಿಟ್ಟು ಶೇರು ಕಣ್ಣಿಟ್ರೆ ಶೇರ್ವಲ್ಲಿಕಿನ.
ನಾನುದ್ರಾಗ ಏನ ತಪ್ಪೈತಿಪ್ಪ? ನಾ ಯಾಕೆ ಶರ್ವಲ್ನಿ ಮನಿ ಕೆಲ್ಸ ಎಲ್ಲಾ ಮಾಡ್ಕೊಂಡ ಅತ್ತಿ ಬರ್ರಿ ಅಥವಾ ಒಂದ್ ನಾಕ್ ಚಂದ ಅಂತ ಮಾತ್ ಮಾತಾಡ್ರ ನಾ ಯಾಕೆ ಶರಂಗಿಲ್ಲ?
ಎಲ್ಲಾರು ಕಲ್ತಾ ಬಂದಿರ್ದಲ್ವ, ಆಟ ಆಟ ಕಲ್ಸ್ಕೋತ ಹೋಗ್ಬೇಕು. ನೀ ಹಿರಿಮಳ್ಸಾಳ ಇದೆ.
ಎರಡ್ ಸಲ ಬಿಟ್ ನೋಡ್ ನಾನ ಕಲ್ಕೋತಾಳ ಕಲ್ಕೋತಾಳ ಎರಡ್ ಸಲ ಬಿಟ್ ನೋಡ್ನಿ, ನಾಲ್ಕ್ ಸಲ ಊರಿಗೆ ಹೋಗಿ ಬನ್ನೀಗ. ಆಕಿಗೆ ಏನಾರ ಅಂದಿದ್ನು ಈಗ ನಾಲ್ಕನೇ ಸಲ ನಾನ್ ತಡ ತಡದ ಈಗ ಸಿಟ್ಟು ಬಂದತ್ ನೋಡ್ ನನಗ. ನಾ ಅನ್ನಕ್ಕೆ ನೋಡ ಅಂದಿ ಯಾಕೆ ಯವ್ವ ಆತ ನೀ ಕೇಳ್ದಿ ನಿನಗೂ ಬಿದ್ದ ಬಿಡ್ತಾವ. ಭಾಡ್ಯ ಊರ್ ಭಾಡ್ಯ, ಏನ್ ಹೇಳ್ತಿ ಹೇಳಕ್ಕಿಗೆ?
ಇಲ್ಲ ಹೋಗು.
ಅಷ್ಟೆಲ್ಲ ಬೈಯಾಕತ್ರ ಸುಮ್ಮನೆ ನಿಂದಿರ್ತಿಲ್ಲ, ಹೇಳಕ್ ಹೋಗುದಿಲ್ಲ ನಿನಗ.
ಏ ಏನು ಹೇಳಿ ಮತ್ತೆ ನೀನು?
ಏನ್ ಏನ್ ಹೇಳ್ತೀಯ ನೀ? ಏನ್ ಹೇಳಿ ಕರ್ಕೊಂಡ್ ಬಂದಿದ್ದಿ ನನ್ನ?
ಅಲ್ಲಿ ನೀನು
ಹಂಗ ಬಾಯಿಗೆ ಬಂದಂಗೆಲ್ಲ ಬೈತಾಳ, ಹಂಗ ಹಿಂಗಂತ ಒಂದ್ ಮಾತು ಹೇಳಕ್ ಆಗುದಿಲ್ಲ ನಿನಗ ಅಕ್ಕಿಗೆ.
ಕೆಲಸ ಅದು ಮಾಡ್ಬೇಕಪ್ಪ.
ಏನ್ ಕೆಲ್ಸ ಮಾಡೋದ್ ನಂಗ್ ಮಾಡಕ್ ಬರ್ದಿಲ್ಲ ನೋಡ.
ಈಗ ಆಕಿ ಬೇಯುದ ಹತ್ರ ಸಂಬಂಧ ಅಲ್ಲೋ ನಮ್ಮವ್ವ.
ನನ್ಗೇನ್ ಆಗುದಿಲ್ಲ ಹೋಗ. ಆಕಿ ಬಾಯಿಗೆ ಬಂದಂಗ ಏನೇ ಹಂಗ ಹೆಂಗೆಲ್ಲ ಬೈತಾಳ ಆಕಿ.
ಮತ್ತು ಆಕೆ ಬೇಯುವಾಗ ಸುಮ್ಮನೆ ನಿಂತಿದ್ಲೆ.
ನಂಗ ಅಕ್ಕಿ ಜೊತೆ ಮಾತಾಡಕ್ ಆಗೋಲ್ಲ, ಅಂಜಿಕ್ ಬರುತ್ತೆ ನಂಗ ಅಕ್ಕಿ ನೋಡ್ರ.
ಮತ್ತು ನನಗೂ ಅಂಜಿಕೆ ಬರ್ತೈತೆ, ನಾ ಯಾರು ಏನು ಮಾತಾಡ್ಲಿ? ಏ
ನಿನ್ನ ಮಾತು ಬಂದ್ ನಿನ್ ಕರ್ಕೊಂಡ್ ಬಂದ್ ಸರಿ ನನ್ ಮನಸ್ಸು.
ನಾನು ಸಾಕಾತಪ್ಪ ಇವ್ರ ಕಾಲಾಗ ನನಗೂ. ಏನು ನಾವು ನಾವು ಇವ್ರ ಜಗಳ ಸಂಬಂಧ ನನಗನಕ ಸಾಕಾಗಿ ಹೋಗೈತಿ. ಹೊಲಕ್ಕೆ ಹೋರು ನೆಮ್ಮದಿ ಇಲ್ಲ, ಮನಿಗೆ ಬಂದ್ರು ನೆಮ್ಮದಿ ಇಲ್ಲ.
ಏನಾತು? ಏನು ಈ ನಮ್ನಿ ಟೆನ್ಷನ್ ಹಾಕುದವಿ?
ಏನು ಬರೋಪ್ಪ, ನನ್ನ ಹೆಂಡತಿ ನಮ್ಮ ಅವ್ವಾಗ ಹೊಂದಾಣಿಕೆ ಆಗ್ವಾತು. ನನ್ನ ಹೆಂಡತಿಗೆ ದಗದ ಮಾಡಕ್ಕೆ ಬರೋದಿಲ್ಲ, ಆಕೆ ದಗದ ಮಾಡುವಳ ತಾಯ್ಕೆ ಬೈತಾಳು.
ಮತ್ತೆ ವೈನಿಯರ ದಗದಾರ ಮಾಡ್ಬೇಕಲ್ಲ.
ಕಲ್ತಲ್ಲ ಆಕೆ, ಕಲ್ತ್ರ ಮಾಡ್ತಾಳಪ್ಪ, ದಗದ ಕಲ್ತೇ ಇಲ್ಲ.
ಮದ್ವಿಕ್ಕಿಂತ ಮೊದಲು ಎಷ್ಟು ಖುಷಿಯಾಗಿದ್ದಿ, ಈಗ ಯಾಕೆ ಡಲ್ ಆಗಿದ್ದಿ?
ಏ ಖುಷಿ ಕೇಳ್ತೆ ಹೋಗೋ ಮಾರ, ನೀವು ಅತ್ತಿ ಸೊಸಿ ಕಾಲಾಗ ಅವ್ನವ್ನು ಸಾಯ್ಬೇಕನ್ಸಾಯ್ತು ನನಗೆ. ಬರೀ ಸಾಯೋದು ಅಟ್ಟ ಉಳ್ದೈತಿ ನೋಡೇನು. ಆಕಿಗೆ ನೋಡ್ರೆ ಕೆಲಸ ಮಾಡಕ್ಕೆ ಬರೋದಿಲ್ಲ. ಈಗ ನಮ್ಮ ಅವ್ವ ನೋಡ್ರೆ ಆಕೆ ಏನು ಮಾಡುವಾಳತ್ ಒದರ್ತಾಳ, ಆಕೆ ಕೆಲಸ ಕಲಿಸ್ತಾಳ ನಮ್ಮ ಅವ್ವ ಅಂತ ಹೇಳಿ ನಾ ಆಕಿನ ಕರ್ಕೊಂಬನ್ನಿ. ಆಕೆ ನಮ್ಮ ಅವ್ವಾಗ ಅಣ್ಣನ ಮಗಳನ್ನ ಮಾಡ್ಬೇಕತ್ತಿತ್ತ. ಈಗ ಈಕಿನ ಮಾಡ್ಕೊಂಬರೋಣ, ಆಕೆ ಕಣ್ಣು ಇಟ್ರ ಸೇರ್ವಾಳ ಒಟ್ಟ.
ಇನ್ನೇನು ಮದ್ವೆ ಆಗೋದು ಆಗೈತಿ, ಮತ್ತು ಆರಾಮ ಕೆಲಸಾರ ಕಲಿಸ, ಕೆಲಸಾರ ಕಲಸತ್ತಲ್ಲ.
ಏನ್ ಕಲ್ಸೋದು? ಏನ್ ಅಡಿಗೆ ಪಡಿಗೆ ನಾ ಕಲ್ಸೋದೈತೇನ? ಅದ್ ನಮ್ಮ ಅವ್ವ ಕಲ್ಸ್ಬೇಕು.
ಈಗ ದೊಡ್ಡವಾಗ ಹೇಳಲ್ಲ ಮತ್ತು ಇಲ್ಲವ ನೀನ ಕೆಲಸ ಕಲ್ಸತ್ತೇಳಿ.
ಏನ್ ಹೇಳವು, ಆಕಿ ಬಾಯಿ ತೆಗೆದ್ರೆ ಬೇಗಳು ಬಿಟ್ಟು ಬೇರೆ ಏನು ಬರ್ವಲ್ಲು. ಮೊದಲು ಮಗನ ಎಂತ ಚಂದ ಪ್ರೀತಿ ಮಾಡ್ತಾಳ, ಈಗ ನನ್ನ ಬಾಡ್ಯ ಪಾಡ್ಯ ಲುಚ್ಚ ಪಚ್ಚ ಎಲ್ಲ ಬೇಯತ್ತಾಳ.
ಟೆನ್ಷನ್ ಟೆನ್ಷನ್ ಅನ್ನತಿ, ಏನಾರ ಒಂದಿಟ್ಟು ತಗೋತೇನ?
ಏನ್ ಒಂದಿಟ್ಟು ತಗೊಂಡ್ರೆ ಟೆನ್ಷನ್ ಹೋಕೈತೇನ?
ಹೊಲ ಮನಿ ಆಸ್ತಿ ಬಂಗಾರ ಎಲ್ಲ ಹೋಕೈತಿ. ಟೆನ್ಷನ್ ಎಂಥ ಟೆನ್ಷನ್ ಮಾರನ್ ಟೆನ್ಷನ್ ಹೋಕೈತಿ.
ನೀ ನಡಿತೇನೇನ ರೇ? ನನ್ನ ಜಲಮ್ಗೆ ಇಂಥವ್ರ ಗಂಟು ಬಿದ್ರಲೆ. ಇದೊಂದು ಟೆನ್ಷನ್ ಹೆಚ್ಚಾಗೈತಿ, ಮತ್ತೆ ಅದೊಂದು ಟೆನ್ಷನ್ ಅದು.
ನಾ ಹೇಳಪ್ಪ ನಿಂಗೆ ಟೆನ್ಷನ್ ಟೆನ್ಷನ್ ಕಡಿಮೆ ಆಗ್ಬೇಕಾರ ಅದನ್ನ ತೊಗೊಂಡಾಗ ಟೆನ್ಷನ್ ಕಡಿಮೆ ಆಕೈತಿ.
ನಡಿತಾಮ್ ನಡ್ನಿ, ದೊಡ್ಡ ಶಾಣ್ಯಾಗಿ ಹೇಳಾಕ ಬಂದಿಲ್ಲ. ಇನ್ನು ಅದೊಂದು ಚಟ ಹೆಚ್ಚು ಕಲ್ಸಾವ ನಮಗೆ.
ಏ ಏ ಅತ್ತಿ ಬಂದಾಳು, ಅಷ್ಟು ಕೊಡಾ ಬಿದ್ದಿದ್ ಸೌಂಡ್ ಆತು. ನಿನಗೇನೇನ ಖಬರ ಇಲ್ಲೇನ? ಖಬರ್ಗೇಡಿ
ನಿಮ್ ಜೊತೆ ಅಲ್ಲಿ ನೋಡ್ಕೊಡೋದು ಇಲ್ಲಿ ನಂದು ವಿಡಿಯೋ ಡ್ರಾಪ್ ಆಗ್ತೈತ್ರಿ.
ವಿಡಿಯೋ
ಹಾ ರೀ,
ನಿನಗೆ ಕೆಲಸ ಬಗಸಿ ಏನ್ ಗೊತ್ತೈತಿಲ್ಲ, ವಿಡಿಯೋ ಮಾಡ್ತಿ ವಿಡಿಯೋ?
ನಂಗ್ ಮಾಡಾಕ್ ಬರಂಗಿಲ್ರಿ ಕೆಲ್ಸ ಪಕ್ಷಿ.
ಅವು ನನ್ನ ಸೊಸಿ ಮಾತಾಡತ್ತಾಳ. ಯಾಕ ಮಗನ್ ಮುಂದೆ ಮಾತಾಡಕ್ ಭಯ ಬರ್ಲಿಲ್ಲ ನೀ? ಈಗ ಮಾತಾಡತ್ತೀನೇನ? ಹೋಗ ಅಲ್ಲಿ ಬೋರ್ ಚಾಲು ಆಗೈತೆ ಹೊಲ್ದಾಗ, ನೀರ್ ತುಂಬ್ಕೊಂಡ್ ಬರ ಹೋಗ.
ಏನ್ ಅವ್ವ ನಂಗ್ ಕೊಡಾತೀನಿ ಈಗಂಗಿಲ್ರಿ. ಫೋನ್ ಕಾಸ್ಟ್ಲಿ ಐತ್ರಿ, ಸಿಕ್ಕಂಗ ಹಿಡ್ಯಾಕ್ ಹೋಗ್ಬೇಡ್ರಿ ನೀವು.
ಅವ್ವ ಯವ್ವ, ಇದೇನ ನಿನ್ನ ಕೋದ್ಲ ಪುಚ್ಚ ಇದೇನ್ ಹಾಕೊಂಡಿದ್ದಿ ಕೊಳ್ಳಾಗ?
ಇದು ಇಯರ್ಫೋನ್ ಅಂತಾರ್ರಿ ಕಿವ್ಯಾಗ ಹಾಕೋದು.
ನನಗೂ ಎಲ್ಲ ಗೊತ್ತೈತಿ, ಮನ್ಯಾಗಿದ್ದಾಗ ಅದೇನ್ ಹಾಕೊಂಡ್ ಕುಡ್ರದ. ಹೋಗ ತೊಂಬರಗ ನೀರ್ ತೊಂಬ.
ಅವ್ವ ನಂಗ್ ಆಗೋದಿಲ್ರಿ, ನೀರಿಗೆ ತರಕ್ ನಂಗ ಆಗೋದಿಲ್ಲ.
ಎಟ್ ಬಾಯ್ ಮಾಡ್ತೀಯ ಕೊಡ್ಲ ನಂದ? ನನಗ ಬಾಯ್ ಮಾಡ್ತೀಯ? ಅತ್ತೆನು ಕಿಮ್ಮತ್ತಿಲ್ಲ, ಮತ್ತೆ ನೀ ತರ್ತಾರಕ ಯಾರ್ ತರ್ತಾರ?
ಕಿಮ್ಮತ್ ಕೊಟ್ಟಿದ್ದಕ್ಕ ನೀವು ಇಲ್ಲಿ ತನ ಜೀವಂತ ಅದಿರಿ.
ಅಂದ್ರ ಏನ್ ಮಾಡಕ್ಕಿದ್ದೆ? ಏನ್ ಮಾಡಕ್ಕಿದ್ದೆ? ನಿನಗೊಂದ್ ಏನೈತಿ, ನನ್ನ ಮಗ ನನ್ನ ಮಗ ತಗೊಂಡ್ ಹೊಡಿಬೇಕ. ಹೇಳ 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 ಹೇಳ,
ಅತ್ತಿ ಹೇಳಾತೇನ್ರಿ, ಸುಮ್ಮನೆ ಹೊಸಬ್ರು ತೆಗಿಬೇಡ್ರಿ.
ಏನ್ ಮಾಡಕಿದಿ? ಏನ್ ಮಾಡ್ಕೊಳಕಿದಿ ಕೇಳತನ್ನ?
ನಿಮ್ ನಿಮ್ ಬಾಯಿಗೆ ಯಾರು ಹತ್ತಾವ್ರಿ?
ಈಕಿನ ಹಿಂಗ ಬಿಟ್ರ ಆಗುದಿಲ್ಲ. ಅಲ್ಲಿ ಹಳ್ಳ ಐತ್ಲಾ, ಆ ಹಳ್ಳದಾಗ ಹೋಗಿ ದುಗುಸ್ ಬರ್ಬೇಕು ಈಕಿನ. ನಮ್ಮ ಅಣ್ಣದನ್ಲ ಅವ ಇಷ್ಟೆಲ್ಲ ಹೇಳ್ದ, ಈಕಿ ನೋಡ್ರ ಎದಕ್ಕೂ ಮಣಿಯವಾಳು. ಇನ್ ಏನಾರ ಮಾಡುದ? ಈಕಿನ ಹೆಂಗಾರ ಮನಿ ಬಿಡಿಸಿ ಕಳ್ಸುದ? ಅಲ್ಲ, ನನ್ನ ಮಗ್ಗು ಬುದ್ಧಿ ಬೇಡ, ಬರೀ ಆಕಿ ಶರಗ ಹಿಡ್ಕೊಂಡು ಓಡಾಡ್ತಾನ. ಅಯ್ಯೋ ಶರಗತ್ತ ನೋಡ್, ನಾನು ಯಾವಾಗ ಸೀರೆ ಹುಟ್ಟಿತ್ತು, ಬರೀ ಅದೊಂದು ಲಂಗ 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 ಚೂಡಿದಾರ ಹಾಕೋತೈತಿ. ಇನ್ ಏನಾರ ಮಾಡೋದು ತಿಳಿಯವಾತಲ್ಲಪ್ಪ ದೇವ್ರ ನನಗರ. ದೇವ್ರ ನೀನ ಹಾದಿ ತೋರ್ಸ್ಪ. ನನ್ನ ಹಣಿ ಬರ್ಕ ಐತಿ ನೀರ್ ತರೋದು. ಅಪ್ಪ ಅಷ್ಟು ದೂರ ಹೋಗಿ ನೀರ್ ತರ್ಬೇಕು. ಅವ್ವಾ ಇಬ್ರು ಹೆಗಲ್ ಮೇಲೆ ಹೆಗಲ್ ಕೈ ಹಾಕೊಂಡ್ ಕೂತಾರ. ಲೈಲಾ ಮಜ್ನು ಆಗ್ಯಾರ, ಲೈಲಾ ಮಜ್ನು. ಓಯ್ ಏನ
ಏ
ಯಾವಾಗ ನೋಡ್ರು ಹೆಂಡತಿ ಬಾಜು ಕುಂಡ್ರುದಂದ, ಬ್ಯಾರೆ ಏನು ಉದ್ಯೋಗ ಇಲ್ಲ ನಿನಗ?
ಉದ್ಯೋಗ ಮಾಡ್ಯ ಬಂದ್ ಕೂತಿರ್ತವ ಇಲ್ಲಿ.
ಎಷ್ಟ್ ಜೋರ ಬಾಯ್ ಮಾಡತ್ತಿದಿ ಯಾಕ?
ಅಲ್ಲ,
ಅವ್ವ ಅನ್ನೋದಕ್ಕೆ ಮತ್ ನಿನಗೂ ಹೋತೇನ, ಆಕಿಗಂತೂ ಹೋಗೈತೆ.
ಅವನ್ನು ಕಿಮ್ಮತ್ ನನಗ ಐತೆ, ನೀ ಬಾಯಿಲೆ ಹೇಳ್ಬೇಕಲ್ಲ, ಕೊಡಲೆ ಬಡದ್ ಹಾದತ್ತ.
ಹಾ ಹೊಡದ್ಲೆ ಬಡದ್ ಹೋದ್ನಿ, ಬಡದದ್ ಕರೆನ ಐತಿ, ಏನ್ ಮಾಡ್ಕೊಳೋದಿ? ಯಾಕ ಅವ್ವ ಅನ್ನೋದು ಒಂದಿಟ್ ಕಿಮ್ಮತ್ತಿಲ್ಲ, ಎಟ್ ಬಾಯ್ ಜೋರ್ ಮಾಡತ್ತಿಲ್ಲ ನೀನು? ಆಕಿ ಆಕಿ ಎಟ್ ಮಾತಾಡ್ಲಿ ಗೊತ್ತೈತೆ ನೀಗ?
ಯವ್ವ ನೀ
ನೀನು ಮುಂದ ಬಾಯಿ ಹೋದಾರ್ಗತೆ ಮಾಡ್ತಾಳ ನೋಡಕಿನ, ಸೊನ್ನಿ ಸೊಟ್ಟ ಕಾಯ್ಕಿನಕಿನ.
ಆಕಿ ಯಾವಾಗಾರ ಎದರ್ ಮಾತಾಡ್ಯಾಳ ನಿಂಗ?
ನಿನ್ನ ಮುಂದ ಮಾತಾಡಂಗಿಲ್ಲಪ್ಪ, ನೀನ್ ಹಿಂದಿಂದ ಮಾತಾಡ್ತಾಳ, ಅದು ನಿನಗೇನು ಗೊತ್ತ? ಅಲ್ಲ ನೀರ್ ತರೋದೈತಿ, ಹಾ ಅಟ್ ದೂರ ಹೋಗಿ ನೀರ್ ತರ್ಬೇಕ. ನೀರ್ ತಗೊಂಡ್ ಬಾ ಅಂತಂದ್ರ ಇಷ್ಟ್ ಸಣ್ಣ ಕೊಡ ಐತಿ, ಅಟ್ ವಜ್ಜೆ ಹೊರಕ್ ಆಗಂಗಿಲ್ಲ ನನಗಂತ ಹೇಳ್ತಾಳ. ಅಂದ್ರ ಎಲ್ಲಾನು ನಾನ ಮಾಡೇ ಸಾಯ್ತಿನ. ಒಂದ್ ಈಟ್ರ ಹೆಂಡತಿ ಬುದ್ಧಿ ಹೇಳ್ತೀನಿ, ನಮ್ಮ ಅವ್ವ ಕೆಲಸ ಹೆಚ್ಚಾಕತಿ, ಒಂದಿಟ್ ಮಾಡ್ತ ಬಾತ, ಒಂದ್ ಈಟ್ರ ನೀ ಬುದ್ಧಿ ಹೇಳ್ತೇನೆ ಹೇಳಿ ಮೊದ್ಲು ನೋಡು.
ಯವ್ವ ಹೇಳುನು ಕಲ್ಸುನು ದಗದ, ಈಗೇನ್ ಈಗ ಹೊಸ್ದಾಗಿ ಬಂದಾಳಕ್ಕೆ.
ಮತ್ತೆ ಈಗ ನನಗ ಭಯ ಮಾಡತ್ತಿದಿ. ಹೊಸ್ದಾಗಿ ಬಂದಾಳು, ಬಂದ್ ಐದಾರು ತಿಂಗಳಾತಿಲ್ಲ, ಹೊಸ್ದಾಗೆ ಹೊಸ್ದಾಗೆ ಅಂತಂದ್ರ ಈಗ ನಾಲ್ಕೈದ್ ದಿನ ಆಗೇತ್ ಅನ್ನೋರ್ಗತೆ ಇರ್ತತಿ.
ಹ್ಮ್ ಆತ್ಲ. ಈಗೇನೇನೋ ಹತ್ತು ವರ್ಷ ಆತು.
ಹತ್ತು ವರ್ಷ ಆಗಿಲ್ಲ, ನಾನ ಮಾಡ್ಯಾಸ ಇಲ್ಲಿ. ಹೋಗಂಗಾರ ನಡಿ ನಡಿ, ನೀ ನೀ ನೀರ್ ತಗೊಂಬರ ಹೋಗಂಗಾರ.
ನಾ ತರ್ತನೆ ಹೋಗ್, ಕೊಡ ಇಡೋಕ್ ಹೋಗ್ನಿ ಹೋಗ್, ನಾ ತರ್ತನ ಹೋಗ.
ಈಗ ಒಂದ್ ನಿರ್ಧಾರ ಆಗ್ಬೇಕ್ ನೋಡು. ಈಗ ಅಕ್ಕಿ ಅಂತೂ ಎದೇದಕ್ಕೂ ಉಪಯೋಗ ಇಲ್ಲ ನಿನಗ್. ಚುಚ್ಚಾಕಟ್ಟ ಬರೇ ಚಾಡ ಚುಚ್ಚಾಕಟ್ಟ ಉಪಯೋಗ ಆಕಿ. ಮತ್ತೊಂದ್ ಎದ್ದಕ್ಕೂ ಎದೆದಕ್ಕೂ ಒಂದ್ ದಗದ ಬಗ್ಸಿ ಏನೇನೋ ಗೊತ್ತಿಲ್ಲ ಅಕ್ಕಿಗೆ. ಅಕ್ಕಿನ ತವ್ರ ಮನಿಗ್ ಕಳ್ಸ. ನಾನ ನಿನಗ ನಮ್ಮ ಅಣ್ಣನ ಮಗಳನ್ನ ಮದ್ವಿ ಮಾಡ್ತಾನ.
ಏ ಇಲ್ವಾ, ನಾ ಏನ್ ಈಕಿನೇನ್ ಕಳ್ಸೋದಿಲ್ಲ.
ಬಿಡುದ ಇಲ್ಲ ಬಿಡು ಮಗಳೇನೋ ಅಲ್ಲ, ಊರಾಗ ಒಂದ್ ನಾಲ್ಕ್ ಮಂದಿ ಹಿರಿಯರ್ನ ಕೂಡಿಸ್ತಾನ. ಆ ನೀ ಮಾಡ್ದೆ ಹೇಳ್ತಾನ, ಆಯ್ಕೆ ಮಾಡ್ದೆ ಹೇಳ್ತಾನ.
ಯವ್ವ ಬಿಡಿಯಾಕಿದ್ರೆ ನೀನ ಒಂದ್ ಎರಡು ಬಿಡಿ.
ಹಾ ನಾ ಯಾಕ ಬಡಿಲಿ?
ಏನ ಸುಳ ಹಿರಿಯಾರ ಅದು ಕರಿಸಿ ಏನೇನ ಅದು ಮನಿ ಮರ್ಯಾದೆ ಕಳ್ಕೊದೈತಿ.
ಮನಿ ಮರ್ಯಾದೆ ನಾ ಯಾಕ ಕಳೀಲಿ? ನೀವ್ ಮಾಡತ್ತಿದ್ ಹೇಳ್ತಾನ. ಮನಿ ಮರ್ಯಾದೆ ಅಂದ್ರ ಎಟ್ಟತ ನಾನು ತಳ್ಕೊಂಡ್ ಕುಂಡ್ರಬೇಕ, ಮತ್ತೆ ಹಿರಿಯರ್ ಅಂತ ಯಾಕಿರ್ತಾರೆ? ನಮ್ದೊಟ್ಟು ಬಂದ್ ಕೇಳಲಿಲ್ಲ.
ನಾವೇ ನಾವೇನ್ ಮಾಡತ್ತು ಗಂಡ ಹೆಂಡತಿ ಅದು.
ಯಪ್ಪ ನೀವು ಗಂಡ ಹೆಂಡತಿ ಇರ್ರಿ, ನಾ ಬೇಡ ಅನ್ನತಿಲ್ಲ.
ಅಲ್ಲಿ ಈಗ ಒಬ್ಬ ದಗದ ಮಾಡಿದ್ರ ಹೊತ್ ನಾ ಮಾಡಂಗಿಲ್ಲ.
ಏನ್ ಮಾಡ್ತೀಪ ಹೊಲ್ದಾಗಿಂದ ಮಾಡ್ರ ಮನ್ಯಾಗಿಂದ ಯಾರ್ ಮಾಡವ್ರ? ನೋಡ್ ನಡಿಯಲ್ಲಿ, ನೋಡ್ ನಡಿ. ಇದು ಸಂಜೆ ಅಡಿಗೆ ಯಾರ್ ಮಾಡವ್ರ ಹೇಳೀಗ ನೋಡ. ನಿನ್ನ ಮುಂದ ಇಟ್ಟ ನಾಟಕ ಮಾಡ್ತಾಳ, ನೀ ಇಲ್ಲದಾಗ ನೋಡ್ಬೇಕ ಬಾಯ ಬರ್ತೈತಿ ನೋಡು. ಅದನ್ನೇನು ನನ್ಗೇನು ಹೇಳ್ಬೇಡ. ಸರಳ ನಮ್ಮ ಅಣ್ಣನ ಮಗಳನ್ನ ಮದಿವಿ ಆದಿ ಚಲೋ, ಇಲ್ಲ ಅಂತಂದ್ರ ಹೇಳ್ತೇನೆ ನಿನಗ ಅವಾಗ.
ಏ ಇಲ್ವಾ, ನಾ ಏನೇನ ಈಕಿನ್ ಬಿಡಂಗಿಲ್ಲ, ನಿಮ್ಮ ಅಣ್ಣನ ಮಗಳ ಮದ್ವೆ ಆಗೋಲ್ಲ.
ನಾಳೆ ನಾಳೆ ಹಿರಿಯರ್ನ ಕುಡಿಸ್ತಾನ ನೋಡಕ್ಕೆ ತಗೋ.
ನೋಡಲ್ಲಿ ಹೆಂಗ ಅನ್ನಕತ್ತಾಳ, ನನ್ ಮಗಳ್ ಮದ್ವಿ ಮಾಡ್ತಾ ಅಂತ ನಿನಗ, ಅದಕ್ಕಾಗಿ ನನ್ಗ ನಮ್ಮನಿ ಕಿರಿಕಿರಿ ಮಾಡ್ತಾಳ ಆಕಿ.
ಈಗೇನ್ ನಾ ಮಾಡ್ಕೊಳತ್ನು ಅವ್ರ ಅಣ್ಣನ ಮಗಳನ್ನ?
ಆಕಿ ಗೊತ್ತಾಗೋದ್ ನಿನಗ, ಅವ್ರ ಅಣ್ಣನ್ ಮಗಳ್ ಮದ್ವಿ ಮಾಡೋ ಸಂಬಂಧ ನನ್ ಕಿರಿಕಿರಿ ಮಾಡಿ ಮನೆ ಬಿಟ್ಟು ಕೆಲ್ಸಕ್ ಹಂಗ ಮಾಡಾಕತ್ತಾಳ ನಿಮ್ಮವ್ವ.
ಯವ್ವ ಏ ಯವ್ವ,
ಏನ್ ಹೇಳಪ್ಪ, ಕಸ ಹುಡ್ಗಾತನ ಇಟ್ಟತಕ ನೀರ್ ತರೋದಾತ, ಈ ಕಸ ಹುಡ್ಗಾತನ. ಕಸ ಹುಡ್ಗಾಕರೆ ಬಿಡ್ತಿರ್ಲಿಲ್ಲ ನೋಡ.
ಈಗ ನೋಡುವ, ನನಗ ನಿನ್ನೂ ಬಿಟ್ಟಿರಾಕ ಆಗುದಿಲ್ಲ. ಏನ ಈಕಿನೂ ಬಿಟ್ಟಿರಾಕ ಆಗುದಿಲ್ಲ. ಈಕಿನೂ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದನ. ಏನ ನೀನವ ನನ್ನ ಪ್ರೀತಿಲೇನ ಸಾಕಿದಿ. ನೀವ ಇಬ್ರು ಇಲ್ಲಿ ಜಗಳಾಡ್ಕೋತ ಚಂದಂಗ ಇರ್ರಿ, ನಾನ ಎತ್ತಾರ ಹೋಗ್ಕನ ಹಳ್ಯಾಗೆ.
ಯಾಕ ಎತ್ತಗರೆ ಹೊಕ್ಕನಂತಂದ್ರ ಇದೆಂತ ಮಾತ್ ನಿಂದ?
ಎಲ್ಲಾ ನಮ್ ದೋಸ್ತರೆಲ್ಲ ಶೆರೆ ಕುಡಿ ಟೆನ್ಷನ್ ಹೋಕೈತಿ ಟೆನ್ಷನ್ ಹೋಕೈತಿ ಅಂದ್ರು ಶೆರೆ ಕುಡ್ದಿಲ್ಲ ನಾ. ಮತ್ ಇನ್ ಏರಿಯಾ ನಾ ಶೆರೆ ಕುಡಿಯಾಕೈತ್ನಿ.
ಶೆರೆ ಕುಡಿತಿ ಯಾಕ? ಅಂತ ಬುದ್ಧಿ ಕಲ್ಸ ನಿನ್ನಗ?
ಇನ್ನ ಮಠ ಕಲ್ಸಿರ್ಕಿಲ್ವ. ಈಗ ನಾನ್ ನಾ ನಿನ್ ಸಲುವಾಗಿ ನಾನ ಪಾಠ ಕಲ್ತಂಗ ಆಗೈತಿ.
ಹ್ಮ್ ಯಾಕ ನನ್ನ ಸಲುವಾಗಿ ಎಂತ ಮಾತ್ ಮಾತಾಡತ್ತಿದೀನಿ?
ರೀ.
ಈ ಎಲ್ಲಿ ಹೊಂಟೆ?
ಏ ನಾ ಹೋಗ್ಕಂತವ್ರ ನೀವ್ ಇರ್ರಿ.
ಎಲ್ಲಿ ಹೋಗಾರ ನೀವು? ಹ?
ನೋಡು, ನನಗ ನಿನ್ನ ಬಿಟ್ಟು ಇರಾಕ್ ಆಗುದಿಲ್ಲ, ನಮ್ಮ ಅವ್ವನ ಬಿಟ್ಟು ಇರಾಕ್ ಆಗುದಿಲ್ಲ. ನಿಮಗಿಬ್ಬರಿಗೂ ಹೊಂದಾಣಿಕೆ ಆಗುವತ್ತ ಏನ? ನೀವು ನಿಮ್ಮ ಕಾಲಾಗ ನಾನ ಎತ್ತಾರ ಹೋಗಿಬಿಡ್ತೇನೆ.
ಎಲ್ಲಿ ಹೋಗಾರದಿರಿ? ನಿಮ್ ನಂಬ್ಕೊಂಡ್ ನಾ ಬಂದೆ, ನಿಮ್ ನಂಬ್ಕೊಂಡ್ ಅತ್ತಿ ಅದಾರ. ಇಬ್ಬರು ನಡು ನೀರಾಗ ಕೈ ಬಿಟ್ಟು ಎಲ್ಲಿ ಹೋಗಾರದಿರಿ ನೀವು?
ನೀ ಅವಾಗ ಹೇಳಿದ್ಲೆ ಇಲ್ಲಿ ಇರ್ ನಾ ಹೊಕ್ಕನತ್ ಹೇಳಿ. ಹೋಗ್ ನೀ ಹೋಗ, ಆಕಿ ಮನ್ಯಾಗ ಆಕಿ ಇರ್ತಾಳೋ, ನಿಮ್ಮ ಮನಿಗ್ ನೀ ಹೋಗು, ನಾ ಎಕಡ್ಯಾರ ಹೊಕ್ಕನ್ ಹೋಗು.
ನನ್ ತಪ್ಪಾಗೈತ್ ತಗೋರಿ, ನನ್ ನಂದ ತಪ್ಪಾಗೈತ್ ಅತ್ತಿರಿ, ನಂದ ತಪ್ಪಾಗೈತ್ ತಗೋರಿ. ನಾ ಏನಾರ ಅಂದಿದ್ರಿ ನಿಮ್ ನಿಮ್ಮ ಸ್ವಂತ ನಿಮ್ ಮಗಳ ಅಂತ ತಿಳ್ಕೊರಿ, ನಂದ ತಪ್ಪಾಗೈತ್ರಿ.
ನೋಡ್ವಾ, ನಕ್ಕೋತ ಹೇಳವ್ರ ಕೆಟ್ಟ ಕೇಳ್ತಾರ, ಬೈದ್ ಹೇಳವ್ರ ಚಲೋ ಕೇಳ್ತಾರ. ನಾ ನಿನಗ ಏನ್ ಅನ್ಬಾರ್ದ ನೀ? ಆ ಮನ್ಯಾಗ ಕೆಲ್ಸ ಮಾಡು, ಆ ಚಂದಂಗಿ ಈರ್ವ, ಆ ಗಂಡಗ ಒಂದಿಟ ಕೇಳ್ ಕೇಳ್ದಂಗ ಏನ್ರ ಚಂದಂಗಿ ಮಾಡಿ ಹಾಕು.
ಇಲ್ರಿ ಅತ್ತಿ.
ಇರಾಕಿ ನಾವ್ ಒಬ್ಬಾಕಿ ಅತ್ತಿ ಇರೋರ ನಾವ್ ಮೂರ್ ಮಂದಿ ಮನ್ಯಾಗ. ಆ ನಿನಗ್ ಚಂದಂಗಿ ಇರನ್ನೋದ ಅಷ್ಟು ನಿನಗ್ ತ್ರಾಸ ಆತೇನ?
ಅದಕ್ಕ ರೀ ಅತ್ತಿ, ನನ್ ತಪ್ಪಾಗೈತೆ ಅಂತ ನಾ ಕೇಳಾತೇನಿಲ್ರಿ.
ಯಾಕ ನಿಮ್ಮ ಅವ್ವ ನಿಮ್ಮ ಅವ್ವ ಇದ್ದಿದ್ರ ನಿಮ್ಮ ಅವ್ವ ಒಂದ್ ನಾಲ್ಕ್ ಮಾತ ಮಾತಾಡಿದ್ರ ನೀನು ಹಿಂಗ ಮಾಡ್ತಿದ್ದೇನ?
ಇಲ್
ನಿಮ್ಮ ಅವ್ವಗೂ ಹಿಂಗ ಮಾಡ್ತಿದ್ದೀನಿ? ಹಾ,
ತಪ್ಪಾಗೈತ್ ತಗೋರಿ ಅತ್ತಿ ನನ್.
ಈಗ ನಿಮ್ಮ ಅವ್ವ ಏನಾರ ಬೇದ್ರ ನಿನ್ ಗಂಡನ್ ಮುಂದ್ ಹೇಳ್ತಿ, ಚಡ ಚುಸ್ತಿ?
ಯವ್ವ, ನೀನು ನಿಮ್ಮ ಅಣ್ಣನ ಮನಿಗೆ ಹೋಗಿ ಬಂದಿದ್ದನ ಬಾಯಿ ಜೋರ್ ಆಕೈತಿ ನಿಂದ. ಈಗ ಐದಾರು ಸಲ ಹೋಗಿ ಬಂದೆ ನೋಡಾತನ, ಅಲ್ಲಿ ಏನು ಕಲ್ಕೊಂಡ್ ಬರಾಯ್ತೋ ಏನೋ. ಯವ್ವ, ನಾ ಹೊಕ್ಕನ.
ಎಲ್ಲಿ ಹೊಕ್ಕಿಪ್ಪ? ಇದ್ರಾಗ ನಂದು ತಪ್ಪೈತಿ, ನಮ್ಮ ಅಣ್ಣನ ಮಾತ ಕೇಳಬಾರ್ದಾಗಿತ್ತ ನಾನ ಕೇಳ್ನಿ. ಹೋಲ್ಬಿಡು, ನಡಿ ಒಳಗ್ ಹೋಗುನು. ಅಕ್ಕಿ ಎಷ್ಟಾದ್ರೂ ನನ್ನ ಸೊಸೆ ಅಲ್ಲಿ ತಗೋ, ನನ್ನ ಮಗಳದ. ಬಾ ಬಾ ಒಳಗ.